ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪ್ರಾಡಕ್ಟ್ ಕಲೆಕ್ಷನ್ಸ್ ಗಳನ್ನ ನಾನು ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಇವತ್ತು ನಾನ್ ಬಂದಿರುವಂತದ್ದು ಕುಂಬಾರ್ ಪೇಟಲ್ಲಿ ಇರುವಂತಹ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ತುಂಬಾನೇ ಫೇಮಸ್ ಆಗಿರುವಂತ ಕುಮಾರ್ ಸ್ಟೋರ್ಸ್ ಅಂತ ಇದು ಮೇಕಪ್ ಗಳಿಗೆ ಇರುವಂತಹ ದೊಡ್ಡ ಶಾಪ್ ಅಂತಾನೆ ಹೇಳ್ಬಹುದು ಅದರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಸ್ವಲ್ಪ ಜಸ್ಟ್ ಮುಂದೆ ಬಂದ್ರೆ ಸೊ ಇಲ್ಲಿ ನಿಮ್ಗೆ ಸಿಗುವಂತದ್ದು ಬಾಲಾಜಿ ಟ್ರೇಡರ್ಸ್ ಅಂತ ಸೊ ಇವ್ರ ಹತ್ರ ನಿಮ್ಗೆ ಕಂಪ್ಲೀಟ್ ಆಗಿ ನಿಮ್ಗೆ ಡೋರ್ ಮ್ಯಾಟ್ ಗಳು ವೆರೈಟಿ ಮ್ಯಾಟ್ಸ್ ಗಳು ಹಾಗೆ ನಿಮ್ಗೆ ಇವ್ರ ಹತ್ರ ಹೌಸ್ ಕೀಪಿಂಗ್ ಕಲೆಕ್ಷನ್ಸ್ ಗಳು ಎಲ್ಲಾನು ಕೂಡ ಒಂದೇ ಜಾಗದಲ್ಲಿ ಸಿಗ್ತ ಇದೆ ಇವತ್ತು ನಾನು ನಿಮ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಕುಂಬಾರ್ ಪೇಟೆಯಿಂದ ಈ ಗಾಣಿಕರ್ ಪೇಟ್ ಅಂತ ಏನ್ ಈ ಆರ್ಚ್ ಕಾಣಿಸ್ತಾ ಇದೆ ಈ ಆರ್ಚ್ ಇಂದ ಸ್ವಲ್ಪ ಒಳಗಡೆ ಹೋಗ್ಬೇಕಾಗುತ್ತೆ ಈ ರೀತಿ ಒಳಗಡೆ ಹೋದ್ರೆ ನಿಮಗೆ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ನಿಮ್ಗೆ ಕುಮಾರ್ ಸ್ಟೋರ್ ಸಿಗುತ್ತೆ ಅದಾದ್ಮೇಲೆ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ನೀವು ನೋಡ್ಬೇಕಾಗುತ್ತೆ ಸೊ ಈಗ ನಾನು ನಿಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಇದೇ ದಾರಿಯಲ್ಲಿ ಹೋಗ್ಬೇಕಾಗುತ್ತೆ ಇನ್ನು ಹತ್ರ ಇದಲ್ದನ್ನು ಕೂಡ ಇವ್ರ ಹತ್ರ ತುಂಬಾನೇ ವೆರೈಟೀಸ್ ಕಲೆಕ್ಷನ್ಸ್ ಇರುತ್ತೆ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರ್ತೇನೆ ಸೊ ಹಾಗೆ ಇವ್ರ ಹತ್ರ ಕಾರ್ಪೊರೇಟ್ ಕಂಪ್ನಿಗ್ ಬೇಕಾಗಿರುವಂತಹ ಎಲ್ಲಾ ಐಟಮ್ ಐಟಮ್ಸ್ ಗಳು ಕೂಡ ಮಿನಿಮಮ್ ಫೈವ್ ತೌಸಂಡ್ ಬಿಲ್ ಮಾಡೋದಾದ್ರೆ ಖಂಡಿತವಾಗ್ಲು ಪ್ರತಿಯೊಂದು ಐಟಮ್ಸ್ ಗಳನ್ನು ಕೂಡ ಇವರು ನಿಮ್ಗೆ ಕೊರಿಯರ್ ಮುಖಾಂತರ ಕಳ್ಸಿಕೊಡ್ತಾರೆ ಮಾರ್ಕೆಟ್ ನಲ್ಲಿ ಪ್ರೈಸ್ ಏನಿರುತ್ತೆ ಅದಕ್ಕಿಂತ ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ನಲ್ಲಿ ಇವರು ಕೊಡ್ತಾ ಇದ್ದಾರೆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇರುವಂತದ್ದು ಕಂಪ್ಲೀಟ್ ಡೋರ್ ಮ್ಯಾಟ್ ಕಲೆಕ್ಷನ್ಸ್ ಗಳನ್ನ ಸೊ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ಸೊ ಯಾರು ಕೂಡ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ ಖಂಡಿತವಾಗ್ಲೂ ಲೊಕೇಶನ್ ಬಗ್ಗೆ ಏನಾದ್ರು ಕನ್ಫ್ಯೂಷನ್ ಆಯ್ತು ಅಂದ್ರೆ ಸ್ಕ್ರೀನ್ ಬರ್ತಾರೆ ನಂಬರ್ ಗೆ ಕಾಂಟಾಕ್ಟ್ ಮಾಡಿ ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಹಾಗೆ ಇವಾಗ ವಿಡಿಯೋನ ಶುರು ಮಾಡೋಣ ಸೊ ಬನ್ನಿ ಫ್ರೆಂಡ್ಸ್ ಈಗ ಕಲೆಕ್ಷನ್ಸ್ ಗಳನ್ನ ನೋಡ್ತಾ ಇರೋಣ ಸರ್ ನಮಸ್ತೆ ನಮಸ್ತೆ ಎಲ್ಲರೂ ಕೆ ನಮಸ್ಕಾರ ಸರಿ ನಮ್ಮ ಅಂಗಡಿನಲ್ಲಿ ಬಂದ್ಬಿಟ್ಟು ಭೇಟಿ ಮಾಡಿ ನಮ್ ಅಂಗಡಿ ಕುಂಬಾರ್ ಪೇಟೆ ಕುಮಾರ್ ಸ್ಟೋರ್ ಹೆದರ್ಗಡೆ ಬರುತ್ತೆ ಅಲ್ಲಿ ಬನ್ನಿ ಹೌಸ್ ಕೀಪಿಂಗ್ ಎಲ್ಲ ವೆರೈಟಿಗಳು ನಮ್ಮ ಹತ್ರ ಸಿಗತ್ತೆ ಬೆಸ್ಟ್ ಪ್ರೈಸ್ ಹೋಲ್ಸೇಲ್ ಪ್ರೈಸ್ ಮಾರ್ಕೆಟ್ ಇಂದ ಬೆಲೆಗೆ ಫುಲ್ ಗ್ಯಾರಂಟಿ ಕೊಡ್ತೀವಿ ವ್ಯತ್ಯಾಸ ಬರಲ್ಲ ಹೌಸ್ ಕೀಪಿಂಗ್ ನಲ್ಲಿ ಚಾಪೆಯಿಂದ ನನ್ನ ಹತ್ರ ತುಂಬಾ ವೆರೈಟಿ ಇದೆ ಚಾಪೆನಲ್ಲಿ ನಾಲ್ಕಿಂದ ಆರಿಂದ ಆರು ಆರಿಂದ ಆರು ಆರಿಂದ ಅಂಬತ್ತು ಮೂರ್ ಸೈಜ್ ನಲ್ಲಿ ಹತ್ತ ವೆರೈಟಿಗಳು ಎಲ್ಲ ಸಾಪೆನಲ್ಲಿ ಸಿಕ್ಕತ್ತೆ ಇಂಥವು ಡಿಸೈನ್ಸ್ ಇದು ನೋಡಿ ಸ್ಟೈಲ್

ಅದರಲ್ಲಿ ಹತ್ತು ವೆರೈಟಿಗಳು ಇದೆ ಆಮೇಲೆ ನೋಡಿ ಇಂಥದ್ದು ಎಲ್ಲ ಕಾರ್ಪೆಟು ಸಿಕ್ಕತ್ತೆ ಇದರಲ್ಲಿ ಫೈವ್ ಬೈ ಸೆವೆನ್ ಸಿಕ್ಸ್ ಬೈ ನೈನು ನೈನ್ ಬೈ ಲ್ ಮೂರ್ ಸೈಜ್ ಸಿಕ್ಕತ್ತೆ ಇದರಲ್ಲಿ ಆಮೇಲೆ ಇದರಲ್ಲಿ ಕಾಸ್ಟ್ಲಿದು ಕಾರ್ಪೇಟು ಇಂಥದ್ದು ನೋಡಿ ಅದ್ರಲ್ಲಿ ಐದಾರು ಕಲರ್ಸ್ ಐದಾರು ಕಲರ್ಸ್ ಗಳು ಬರುತ್ತೆ ಈ ಫೈವ್ ಬೈ ಸೆವೆನ್ ಇದು ಇಂಪೋರ್ಟೆಡ್ ಇದೆ ಇದ್ರಲ್ಲಿ ಪೂಜಾ ಮಾಡೋದು ಆಸನಗಳು ಐದಾರು ವೆರೈಟಿ ಸಿಗತ್ತೆ ಕಮ್ಮಿ ಕಾಸ್ಟ್ಲಿ ವರ್ಗೂ ಎಲ್ಲ ಸಿಗತ್ತೆ ಆಮೇಲೆ ಟಾಯ್ಲೆಟ್ ಬ್ರೂಸ್ ಗಳು ಒಂದು ಹದಿನೈದಿಂದ ಇಪ್ಪತ್ತು ವೆರೈಟಿ ಟಾಯ್ಲೆಟ್ ಬ್ರೂಸ್ ಗಳು ಸಿಕ್ಕತ್ತೆ ಯಾವ ಸೈಜ್ ರೌಂಡು ಎಲ್ಲ ಬರುತ್ತೆ ಸೆಕೆಂಡೋ ಫ್ರೆಶೋ ವರ್ಜಿನಲ್ ಎಲ್ಲ ಕ್ವಾಲಿಟಿ ನಮ್ಮ ಹತ್ರ ಇದೆ ಒಂದು ಬಂದ್ಬಿಟ್ಟು ಬಂದುಬಿಟ್ಟು ಭೇಟಿ ಮಾಡಿಕೊಂಡು ಐಟಮ್ ನೋಡಿ ಅದರ ಆಮೇಲೆ ಮೋಪ್ನಲ್ಲಿ ವೆರೈಟಿ ಬೆಗನ್ ಇದೆ ಮೋಪ್ ನಲ್ಲಿ ವೆರೈಟಿ ನಿಮಗೆ ಹತ್ತು ಹನ್ನೈದು ವೆರೈಟಿ ಮೋಪ್ನಲ್ಲಿ ಸಿಗತ್ತೆ ಅದು ಇದು ಐದಾರು ವೆರೈಟಿ ಇದರನಲ್ಲಿ ಸಿಗುತ್ತೆ ನಿಮಗೆ ಓಕೆ ಇದೆಲ್ಲ ಬ್ರುಷ್ಗಳು ಎಲ್ಲ ಸಿಕ್ಕತ್ತೆ ಹ್ಞೂ ಕಿಚನ್ ಕಲೋತ್ತು ಓಕೆ ಕೊಡಿ ಇಂತಹ ಕಿಚನ್ ಕ್ಲಾತ್ ಅದರಲ್ಲಿ ಗ್ರೇ ಕಲರ್ ಬರುತ್ತೆ ಮತ್ತೆ ಇದು ಬರುತ್ತೆ ಆಮೇಲೆ ಈ ಯೂಸ್ ಕ್ಲಾತ್ ಇದೆ ಅದರಲ್ಲಿ ಮೈಕ್ರೋ ಕ್ಲಾತ್ ನಲ್ಲಿ ಬೇಕಾದ್ರೆ ಮೈಕ್ರೋ ಕ್ಲಾತ್ ಎಲ್ಲಾ ಐಟಮ್ ಇದೆ ಮೈಕ್ರೋ ಕ್ಲಾತ್ ಆಮೇಲೆ ಬಟ್ಟೆ ಹುಡುಗದ್ದು ಪುರುಷ ಐದಾರು ವೆರೈಟಿಗಳು ಇದೆ ಇಂಥದ್ದು ಇಂತ ಕಮ್ಮಿಂದ ಬರುತ್ತೆ ಜಾಸ್ತಿ ಎಲ್ಲಾ ತರ ಈ ವೆರೈಟಿ ಬರುತ್ತೆ ಫಸ್ಟ್ ಸೆಕೆಂಡ್ ಎಲ್ಲಾ ಬಲೆ ಕ್ವಾಲ್ಟಿನ್ ಸಿಗತ್ತೆ ಕಚರಾ ಕ್ವಾಲ್ಟಿನೇ ಸಿಗತ್ತೆ ಇದು ಬಟ್ಟೆ ಒಗಿಯೋದು ಬರೋಸು ಬಾತ್ರೂಮ್ ಟೈಲ್ ಕಲರ್ ನೋಡೋದು ಎಲ್ಲಾರ್ಗೆ ಕೆಲ್ಸಕ್ಕೆ ಬರತ್ತೆ ಡೋರ್ ಮ್ಯಾಟ್ ಅಲ್ಲಿ ಡೋರ್ ಮ್ಯಾಟ್ ನಲ್ಲಿ ಬೇಜಾನ್ ವೆರೈಟಿ ಇದೆ ಇದರಲ್ಲಿ ದೊಡ್ಡದೂನ್ ಇದೆ ಚಿಕ್ದುನ್ ಇದೆ ಮತ್ತೆ ಆ ಕಿಚನ್ದು ಆ ಉದ್ದ ಇರೋದು ಇದರ ಮೇಲೆ ಸಿಗತ್ತೆ ಓಕೆ ಹಾಕ್ಪಟೈಸ್ ಆಗ್ತದೆ ನೋಡಿ ಇದೆಲ್ಲ ಕಿಚನ್ ಇವೆಲ್ಲ ಐದಾರು ತರ ವೆರೈಟಿ ಸಿಗತ್ತೆ ಓಕೆ ಕಿಚನ್ ಕ್ಲಾತ್ ಹಾ ಇವೆಲ್ಲ ಏನ್ ಸರ ಯೋಗ ನೋಡಿ ಯೋಗ ಮ್ಯಾಟ್ ಅಂತದು ಇದೆ ಈ ತರನು ಇದೆ ಯೋಗ ಮ್ಯಾಟು ಸಿಕ್ಕತ್ತೆ ನಿಮ್ಗೆ ಎರಡೇನೂ ಎಲ್ಲ ಸಿಕ್ಕತೆ ಆಮೇಲೆ ಇದು ದೂಳ್ ಒಡೆಸೋದು ಅದ್ರಲ್ಲಿ ಉದ್ದನೆ ಮಾಡಬಹುದು ಆತರ ಈ ಐಟಮ್ನಲ್ಲಿ ಮೂರ್ ನಾಲ್ಕ್ ವೆರೈಟಿ ಇದೆ ಓಕೆ ಇದು ಕಚ್ಚರ ಹಿಂಗೆ ಕೊಡ್ಸೋದು ಕಚ್ಚರಾ ಕೊಡ್ಸೋದು ಮೂರ್ ನಾಲ್ಕ್ ವೆರೈಟಿ ಇದರಲ್ಲಿ ಎಲ್ಲ ಸಿಕ್ಕತ್ತೆ ಇದು ವೆಪರ್ ನಲ್ಲಿ ಮೂರ್ ನಾಲ್ಕ್ ಕ್ವಾಲಿಟಿ ಇದೆ ವೈಪರ್ ನೀರ್ ತಳಿಯೋದು ಆಮೇಲೆ ದೊಡ್ಡ ಹಾಲ್ ಸೌಂಡ್ರಿ ಇದರಲ್ಲಿ ಹಿಂಗೆ ಹಾಕೊಂಡ್ ಮಾಡಬಹುದು ಇದರಲ್ಲಿ ಮೂರ್ ನಾಲ್ಕ್ ವೆರೈಟಿಗಳು ಇದೆ ಛೋಟ ವೈಪರ್ ಇಂತ ವೆರೈಟಿ ಸಾಫ್ಟ್ ಆಗಿದೆ ಸಾಫ್ಟ್ ಆಗಿದೆ ಒಳ್ಳೆ ಐಟಮ್ ಇದೆ ಇದ್ರಲ್ಲಿ ಮೂರ್ ನಾಲ್ಕ್ ಸೈಜ್ಗಳು ಗಳು ಬರುತ್ತೆ ಇಂತ ಅದು ಡಿಸೈನ್ಸ್ ಸೈಜ್ ಬರುತ್ತೆ ಇದ್ರಲ್ಲಿ ಬೇಸ್ ನೋಡಿ ಇಂತ ಅದು ಒಂದಿಂದ ಒಂದು ಬೆಸ್ಟ್ ನಿಮ್ಗೆ ಸಿಗತ್ತೆ ಇದು ಕಮ್ಮಿ ಬೆಲೆ ಅದು ಅಂತ ಅದು ಎಲ್ಲ ಕಮ್ಮಿ ಬೆಲೆ ಇದು ಹದಿನೈದು ರೂಪಾಯಿ ಅಂತ ಸ್ಟಾರ್ಟಿಂಗ್ ಇದೆ ಮುನ್ನೂರು ರೂಪಾಯಿ ಗಂಟ ಇದೆ ಐಟಮ್ ನೋಡಿ ತುಂಬಾ ಸಾಫ್ಟ್ ಎಂಟಿ ಸ್ಟಿಕ್ ಜಾರಲ್ಲ ಓಕೆ ಈ ಗ್ರಾಸ್ ನಲ್ಲಿ ನಿಮಗೆ ರೋಲ್ ಬೇಕಾದರೂ ಸಿಗುತ್ತೆ ಡೋರ್ ಮ್ಯಾಟ್ ಬೇಕಾದರೂ ಸಿಗುತ್ತೆ ಡೋರ್ไซಜ್ ಕೂಡ ಸಿಗುತ್ತೆ ಇದೆಲ್ಲ ಕಮಿದು ಈ ಐಟಂ ಎಲ್ಲಾ ಅದರ ಮೇಲ ಓವಲ್ ಮತ್ತೆ राउंड ಎಲ್ಲ ಇದೆ ಇದೆಲ್ಲ ಆಂಟಿ ಸ್ಟಿಕ್ ಓ ಇಂಪೋರ್ಟೆಡ್ ಆಂಟಿ ಸ್ಟಿಕ್ ಆಂಟಿ ಸ್ಟಿಕ್ ಅಂತ ಅದ ಎಲ್ಲಾ ಡಿಸೈಜ್ಗಳು ಎಲ್ಲಾ ಅಲ್ಲಿ ಡೋರ್ไซಜ್ ಇದೆ ಸಿಕ್ไซಜ್ ಇದೆ ಎಲ್ಲಾ varietà ಇದೆ ಈ ತರ ಆಯ್ತಾ ಇದರಲ್ಲಿ ನೋಡಿ ರೋಲು ಇದು ಇಂಪೋರ್ಟೆಡ್ ನೀರ್ ಅಪ್ರೋಚ್ ಮಾಡ್ತಾನೆ ಇದರಲ್ಲಿ ಮೂರ್ ನಾಲ್ಕು ಸೈಜ್ ಬರುತ್ತೆ ಕಿಚನ್ದು ಬರುತ್ತೆ ಇವರು ನೀರ್ ಕುಡಿತಾನೆ ಹಾಕಿದ್ರೆ ಅಂತ ಊಟ ಮಾಡೋದು ಆಸನಗಳು ಎಲ್ಲ ಇದರಲ್ಲಿ ಎಲ್ಲ ವೆರೈಟಿ ನಿಮ್ಗೆ ಸಿಗುತ್ತೆ ಆಮೇಲೆ ಫರ್ಕೆನಲ್ಲಿ ಬೇಜಾನ್ ವೆರೈಟಿಗಳು ಇದೆ ಫರ್ಕೆನಲ್ಲಿ ಮಾತ್ರ ಮೂವತ್ತರಿಂದ ನಲ್ವತ್ತು ವೆರೈಟಿ ಇದೆ ತಿರ್ಬಲ್ ಸಾಯಿ ಮಂಕಿನೂ ಇದೆ ಎಂಥಾದ್ರೂ ಇದೆ ಜಸ್ಟ್ ಫ್ರೀನು ಇದೆ ಬೇಜಾನ್ ವೆರೈಟಿಗಳು ಮೈಸು ಕಮ್ಮಿ ಐವತ್ತು ಇದು ಐವತ್ತು ರೂಪಾಯಿಂದ ನೂರು ಮೂವತ್ತು ರೂಪಾಯ್ಗೆ ಅಂತ ಇದೆ ಅಲ್ಲ ಫರ್ಕೆನಲ್ಲಿ ಸೋರ್ ಎಲ್ಲ ನೈಸ್ ಎಲ್ಲ ಮತ್ತೆ ಇದು ಪ್ಲಾಸ್ಟಿಕ್ ಎಲ್ಲ ಸಿಗುತ್ತೆ ಓಕೆ ಹಾಂ ನೀರು ಸರಿಯೋದು ಇದು ಬಾತ್ರೂಮ್ಗೆ ನೀರು ತಳಿಯೋದು ಕರಾಟೆ ಇದರಲ್ಲಿ ನಾಲ್ಕೈದು ವೆರೈಟಿಗಳು ಇದೆ ಇದು ಪಾತ್ರೆ ಕ್ಲೀನ್ ಮಾಡೋದು ಇದು ಆಮೇಲೆ ಟೇಬಲ್ ಕ್ಲಾತ್ ಟೈಬಲ್ ಕ್ಲಾ ಟೇಬಲ್ ಮೇಲೆ ಹಾಕೋದು ಟೇಬಲ್ ಕ್ಲೋತ್ ಸಿಗುತ್ತೆ ಅದರಲ್ಲಿ ಏನು ಕೈಗೆ ಅದ್ರ ಮೇಲೆ ನೂರು ರೂಪಾಯಿ ಇದೆ ನೂರೈವತ್ತು ಇದೆ ಎಲ್ಲ ವೆರೈಟಿಗಳು ಇದರಲ್ಲೂ ಇದೆ ಓಕೆ ಆಮೇಲೆ ಫ್ರೀ ಸ್ಟೋಪ್ ಇದೆ ಫ್ರೀ ಸ್ಟೋಪ್ ಇದು ಟೇಬಲ್ ಟೇಬಲ್ ಮ್ಯಾಟು ಇದೆ ಇದು ಟೇಬಲ್ ಮ್ಯಾಟು ಒಂದು ಹತ್ತು ಡಿಸ್ ನಿಮ್ಗೆ ವೆರೈಟಿ ಎಲ್ಲ ಸಿಗುತ್ತೆ ಎಲ್ಲ ಒಂದೊಮ್ಮೆ ತೋರ್ಸಾ ಇರೋದು ಡಿಸೈನ್ಸ್ ಎಲ್ಲ ಹೋಲ್ಸೇಲ್ ನಲ್ಲಿ ತೋರ್ಸಕ್ಕೆ ಆಗಲ್ಲ ಕಂಪ್ನಿ ಪ್ರೈಸ್ ನಿಮ್ಗೆ ಸಿಕ್ಕತ್ತೆ ಎಲ್ಲ ನೀವು ಮಾರ್ಕೆಟ್ ನಲ್ಲಿ ಟ್ರೈ ಮಾಡ್ಕೊಂಡು ನಾ ಮಾತ್ರ ತಗೊಳ್ಳಿ ಒಂದ್ಸರಿ ಭೇಟಿ ಆಗ್ಬಿಟ್ಟು ನೋಡ್ಕೊಂಡು ತಗೊಳ್ಳಿ